ನಮಸ್ಕಾರ, Parichay TV ಗೆ ಸ್ವಾಗತ. ಇದೀಗ ಕೆಲವು ಸಮಯದಿಂದ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ ನನಗೆ. ಹಾಗೆ ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಅದು ಯಾವುದೆಂದರೆ, ನಾನು ಸುಮಾರು ಈಗ ಒಂದು 4 ವರ್ಷ ಮೊದಲೊಂದು ನಿಮಗೆ ರಬ್ಬರ್ ಮರ ಕಡಿದು ಅಡಿಕೆ ತೋಟ ಮಾಡಿದ್ದು ಅಂತೇಳಿ ಒಂದು ತೋರಿಸಿದ್ದೇನೆ ನೋಡಿ. ಅದಕ್ಕೆ ಈಗ ಸುಮಾರು 4 ವರ್ಷ ಆಯಿತು. 4 ವರ್ಷದಲ್ಲಿ ಅದು ಹೇಗೆ ಉಂಟು ಅಂತೇಳಿ ನಾನಿವತ್ತು ತೋರಿಸ್ತೇನೆ. ಹಾಗೆ ಅದು ಹೇಗೆ ಶತಮಂಗಳದ್ದು ತೋಟ, ಶತಮಂಗಳ ಹೇಗೆ ಹಾಕ್ಬೋದಾ ಅಲ್ಲ ಶತಮಂಗಳದ್ದು ರಿಸಲ್ಟ್ ಕಡಿಮೆಯಾ, ಇದರ ಎಲ್ಲ ಮಾಹಿತಿಯನ್ನು ಈ ದಿನ ನಿಮಗೆ ನೀಡಲಿದ್ದೇನೆ. ಮಿತ್ರರೇ ನೋಡಿ, ಇದು ನನ್ನ ಶತಮಂಗಳ ತೋಟ. ಈಗ 4 ವರ್ಷ ಆಯಿತು. ಅಂದರೆ ನಾನಿದನ್ನು ನೋಡಿದ್ದು ಅಷ್ಟಿಷ್ಟಲ್ಲ, ಅಷ್ಟು ಚೆನ್ನಾಗಿ ನೋಡಿದ್ದೇನೆ. ಪ್ರತಿ ತಿಂಗಳು ಗೊಬ್ಬರ ಹಾಕಿ ಕ್ರಮವಾಗಿ ಕ್ರಮವತ್ತಾದ ಕೃಷಿಯನ್ನು ಮಾಡಿದ್ದೇನೆ. ನೋಡಿ, ಇದು 4 ವರ್ಷ ಆಯಿತು ಶತಮಂಗಳ ತೋಟ. ಸುಮಾರು ಉದ್ದ ಕೂಡ ಹೋಯಿತು. ಅದೇ ರೀತಿ ನೋಡಿ, ಅಡಿಕೆ ಕೆಲವೆಲ್ಲ ನೋಡಿ, ಇದು ಇಲ್ಲಿ ಇಲ್ಲಿ ಕೆಲವೆಲ್ಲ ಅಡಿಕೆ ಬಂದಿದೆ ನೋಡಿ. ಇಲ್ಲಿ ನೋಡಿ, ಇದು ಇದರಲ್ಲೆಲ್ಲ ಎಷ್ಟು ಬಂದಿದೆ, ಮಾತ್ರ ಕೆಲವೆಲ್ಲ ಇಲ್ಲ. ಅಂದರೆ ಈ ಶತಮಂಗಳ ಹೇಗೆ ಗೊತ್ತಾ, ಅಂದರೆ ಕೆಲವದಲ್ಲಿ ಬರ್ತದೆ, ಕೆಲವಿಲ್ಲ, ಕೆಲವು ಉದ್ದ ಹೋಗ್ತದೆ, ಕೆಲವು ಗಿಡ್ಡ. ಅಂದರೆ ಎವರೇಜ್ ಒಂದೇ ರೀತಿ ಇಲ್ಲ ನನ್ನ ಲೆಕ್ಕದಲ್ಲಿ. ಆದರೆ ಕೆಲವರೆಲ್ಲ ನನ್ನಲ್ಲಿ ನಾನು ಶತಮಂಗಳ ಗಿಡ ಹಾಕುವಾಗ ಹೇಳ್ತಿದ್ರು, ಇದರ ಆಯುಷ್ಯ ಎಷ್ಟು ಅಂತೇಳಿ. ಈ ಆಯುಷ್ಯ ಎಷ್ಟು ಅಂತೇಳಿ ಹೇಳೋದು ಕಷ್ಟ. ಅಂದರೆ ಇದು ಹೊಸ ವೆರೈಟಿ ಅಲ್ವಾ, ಇದು ರಿಲೀಸ್ ಆಗಿ ಎಷ್ಟು 10-20 ವರ್ಷ ಅಲ್ಲ 16-17 ವರ್ಷ ಏನೋ ಆಯ್ತು ಅಷ್ಟೇ. ಆದ ಕಾರಣ ಇದರ ಆಯುಷ್ಯ ಎಷ್ಟು ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನೋಡಿ, ಇದು ಶತಮಂಗಳದಲ್ಲಿ ನನ್ನ ಲೆಕ್ಕದಲ್ಲಿ ಫಸಲು ಉಂಟು, ಅದಕ್ಕೆ ಭಾರ ಉಂಟು, ಆದರೆ ಅಷ್ಟೆಲ್ಲ ಇನ್ಕಮ್ ಸಾಲದು. ಅದರಲ್ಲಿ ಫಸಲು ಅಷ್ಟು ಖುಷಿ ಕೊಟ್ಟಿಲ್ಲ ನನಗೆ. ನಾನು ನೆನೆಸಿ ತೋಟ ಮಾಡಿದ್ದೇನೆ ಒಳ್ಳೆ ಕ್ವಾಲಿಟಿ ಅಂತೇಳಿ, ಆದರೆ ಅಷ್ಟೆಲ್ಲ ನನಗೆ ಒಂದು ಖುಷಿ ಕೊಟ್ಟಿಲ್ಲ ಈ ತೋಟ. ಒಳ್ಳೆಯದು ಬಂದಿದೆ, ಆದರೂ ಖುಷಿ ಕೊಟ್ಟಿಲ್ಲ ತೋಟ, ಅಷ್ಟು ಈ ಈಲ್ಡಿಂಗ್ ಸಾಲ್ದಿದೆ ಅಲ್ಲಿ. ಹಾಗಾಗಿ ನಿಮ್ಮಲ್ಲಿ ಒಂದು ನಾನು ಹೇಳುವುದಷ್ಟೇ, ನೀವು ಯಾವಾಗಲೂ ನೋಡಿದರೂ ನಾವು ಹೊಸ ವೆರೈಟಿ ನೆಡುವುದಕ್ಕಿಂತ ನಮ್ಮ ಹಳೆ ತಳಿಗಳನ್ನೇ ನಟ್ಟು ನಾವು ಬೆಳೆಸಿದರೆ ಒಳ್ಳೆಯದಂತ ಕಾಣ್ತದೆ. ಅಂದರೆ ಹೊಸ ನಟ್ಟು ಇದು ಅದರಲ್ಲಿ ಫಸಲು ಬಂದು ಅದರ ರಿಸಲ್ಟ್ ಬರುವಾಗ ನಮ್ಮ ಆಯುಷ್ಯ ಮುಗೀತದೆ. ಆದ ಕಾರಣ ನೀವು ಈಗ ನೋಡಿ, ಈಗ ಇಂಟರ್ಮಂಗಳ ಈಗ ನಿನ್ನೆ ಮೊನ್ನೆ ಪೇಪರಲ್ಲಿ ನೋಡಿದೆ ನಾನು, ಅದು ಕೂಡ ಹಾಗೆ, ಅದು ಭಾರಿ ಡಿಮಾಂಡ್ ಇತ್ತು ಅಡಿಕೆ ಗಿಡಕ್ಕೆ. ಇಂಟರ್ಮಂಗಳ ಇಂಟರ್ಮಂಗಳ ಯಾರು ನೋಡಿದ್ರು ಇಂಟರ್ಮಂಗಳ ಗಿಡ ಬೇಕು ಅಂತ ಹೇಳ್ತಿದ್ರು. ಆದರೆ ಈಗ ನೋಡಿ, ನಿನ್ನೆ ಮೊನ್ನೆ ಪೇಪರಲ್ಲಿ ನೋಡಿದೆ, ಇಂಟರ್ಮಂಗಳ ಏನು ಪ್ರಯೋಜನ ಇಲ್ಲ, ಅದಕ್ಕೆ ಆಯುಷ್ಯ ಕಡಿಮೆ ಅಂತೇಳಿ. ಅದು ಕೂಡ ಹಾಗೆ ನೋಡಿ, ಹೊಸ ವೆರೈಟಿ, ಅದರದ್ದು ಕೂಡ ಆಯುಷ್ಯ ಎಷ್ಟು ಅಂತ ಯಾರಿಗೂ ಅಷ್ಟು ಗೊತ್ತಿಲ್ಲ ಆಯಿತು. ಹಾಗಾಗಿ ಎಲ್ಲರೂ ಅದನ್ನು ಭಾರಿ ಒಂದು ಬೇಡಿಕೆಯ ಗಿಡ ಆಗಿ ನಡ್ತಾ ಇದ್ದು, ಅದು ಇತ್ತೀಚಿನ ದಿನದಲ್ಲಿ ಅದು ಕೂಡ ಹಾಗೆ ಆಗಿದೆ. ಎವರೇಜ್ ಒಂದೇ ರೀತಿ ಬರುವುದಿಲ್ಲ, ಮತ್ತು ರೋಗ ಸ್ವಲ್ಪ ಜಾಸ್ತಿ, ಮತ್ತು ಉದ್ದವೂ ಹೋಗ್ತದೆ, ಬರೀ ಗಿಡ್ಡ ಅಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಜನಗಳಿಗೆ ಹಿಂಜರಿಯಲು ತೊಡಗಿದ್ದಾರೆ. ಯಾವುದು ಇಂಟರ್ ಮಂಗಳ ಕೂಡ. ಇದೀಗ ನಾನೇನು ಶತಮಂಗಳ ತೋರಿಸ್ತಿದ್ದೇನೆ, ಅದರ ಜೊತೆಯಲ್ಲಿ ಇನ್ನೊಂದು ದಿವಸ ನಿಮಗೆ ನನ್ನ ಇಂಟರ್ ಮಂಗಳ ತೋಟ ಕೂಡ ತೋರಿಸ್ತೇನೆ, ಅದು ಹೇಗೆ ಆಗಿದೆ ಅಂತೇಳಿ. ನಂದಕ್ಕೆ ಸರ್ ಈಗ ಒಂದು 25 ವರ್ಷ ಆಗಿದೆ ನೋಡಿ, ಅದು ಹೇಗೆ ಉಂಟು ತೋರಿಸ್ತೇನೆ ನಾನು, ಆಯಿತಾ. ಹಾಗಾಗಿ ಹೆಚ್ಚಾಗಿ ನಾನು ಹೇಳುವುದು ಯಾವುದೆಂದರೆ, ಈಗ ನಡುವವರಿಗೆ ನೀವು ಒಂದ ಮೊದಲಿನ ಮಂಗಳ ನಡಿ, ಅಲ್ಲದೆ ನಮ್ಮ ಊರಿದ್ದು ರತ್ನಗಿರಿ, ಸೈಗನ್, ಈ 3-4 ಆರಿಸಿಕೊಂಡ್ರೆ ಉತ್ತಮ ಅಂತೇಳಿ ನನ್ನ ಅನಿಸಿಕೆ. ಅಂದರೆ ಇಂಟರ್ ಮೋಹಿತ್ ಒಳ್ಳೇದು ಬರ್ತದೆ. ಆ ತೋಟವನ್ನು ನಾನು ನಿಮಗೆ ಇನ್ನೊಂದು ದಿವಸ ತೋರಿಸ್ತೇನೆ, ಇಂಟರ್ ಮೋಹಿತ್ ನಗರವನ್ನು, ಆಯಿತಾ. ಅದು ನನ್ನಲ್ಲಿ ಒಳ್ಳೆ ಬಂದಿದೆ. ಇದರ ಒಟ್ಟಿಗೆ ನಟ್ಟದ್ದು ನಂದು ಸ್ವಲ್ಪ ಇಂಟರ್ ಮೋಹಿತ್ ನಗರ ಕೂಡ ತೋಟ ಇದೆ. ಅದೀಗ ಅದು ಕೂಡ 4 ವರ್ಷ ಆಯ್ತು ಅಷ್ಟೇ. ಇದು ಕೂಡ ನೋಡಿ 4 ವರ್ಷ ಆಯ್ತು ನೋಡಿ. ಹೇಗೆ ನೋಡಿ, ಇದು ಹೇಗೆ ನೋಡಿ, ನೀವು ವಿಡಿಯೋ ತೋರಿಸಿದ್ರೆ ನೋಡಿ ಈಗ ಉಂಟು ಅಷ್ಟೇ. ಕೆಲವರಲ್ಲಿ ನೋಡಿ ನಿಮಗೆ ಕಾಣ್ಬೋದು, ಈಗ ಕೆಲವರಲ್ಲಿ ಉಂಟು, ಕೆಲವರಲ್ಲಿ ಇಲ್ಲ. ಹಾಗಾಗಿ ನನಗೇನು ಖುಷಿ ಕೊಟ್ಟಿಲ್ಲ. ಹಾಗಾಗಿ ನಿಮ್ಮಲ್ಲಿ ನಡುವರಲ್ಲಿ ನಾನು ಹೇಳುವುದೇನೆಂದರೆ, ನೀವು ಆದಷ್ಟು ಹಳೆ ತಳಿಯನ್ನೇ ನಟ್ಟರೆ ನಮಗೆ ರೋಗ ಬಾಧೆಯು ಕಡಿಮೆ, ಈಲ್ಡು ಜಾಸ್ತಿ, ಮತ್ತು ಬಾಳಿಕೆಯು ಜಾಸ್ತಿ ಬರುವ ಕಾರಣ ಅದನ್ನೇ ನಡೀರಿ. ಮತ್ತು ಈಗ ಏನು ಗೊತ್ತಾ, ಎಲ್ರಿಗೂ ಹೊಸೊಬ್ಬರಿಗೆ ಹೊಸ ನಟ್ಟ ಕೂಡಲೇ 2 ವರ್ಷದಲ್ಲಿ ಫಸಲು ಬರಬೇಕು, 3 ವರ್ಷದಲ್ಲಿ ಕೊಯ್ಬೇಕು. ಹಾಗಾಗಿ ಮತ್ತು ಬಾಳಿಕೆಯನ್ನು ಯಾರು ನೋಡುವುದಿಲ್ಲ. ನಾವು ನಡುವಾಗ ಅದನ್ನು ನೋಡಬೇಕಲ್ವ, ಬಾಳಿಕೆ ಬರಬೇಕಲ್ವ ನಮಗೆ. ನಾವು ನಟ್ಟು 25 ವರ್ಷದಲ್ಲಿ ಕಡಿಲಿಕ್ಕೆ ಆದರೆ ಮತ್ತೆ ಅದರಲ್ಲಿ ನಮಗೆ ಎಂತ ಉಂಟು. ಹಾಗಾಗಿ ಒಟ್ಟಿನಲ್ಲಿ ನೋಡಿ, ಇದು ನನ್ನ ಶತಮಂಗಳ ತೋಟವನ್ನು ಈಗ ನಿಮಗೆ ತೋರಿಸಿದ್ದೇನೆ. ನೋಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ನೋಡಿದ್ದಕ್ಕಾಗಿ.